ದೆಹಲಿಯಲ್ಲೂ ಸಹ ನಾವು ನೋಡ್ತಾ ಇದೀವಿ ಯಾವ ರೀತಿ ಗ್ಯಾರಂಟಿಗಳಿಂದ ಸರ್ಕಾರಗಳು ಕನ್ಸಿಸ್ಟೆಂಟ್ ಆಗಿ ಅಲ್ಲಿ ವಿನ್ ಆಗ್ತಾ ಬರ್ತಿದ್ದಾರೆ, ಜನರನ್ನ ಮನ್ಸನ್ನ ಗೆಲ್ತಾ ಇದ್ದಾರೆ. ಮತ್ತೆ ಅಲ್ಲಿ ಯಾವುದೇ ರೀತಿ ನಿಮಗೆ ಸರ್ಕಾರ ದಿವಾಳಿ ಆಗ್ಲಿಲ್ಲ. ಸಿ, ಗ್ಯಾರಂಟಿ ಕೊಡೋದಲ್ಲ, ಗ್ಯಾರಂಟಿಯನ್ನ ಸಕ್ರಿಯವಾಗಿ ನೀವು ಹೇಗೆ ಕೊಡ್ತೀರಾ ಅನ್ನೋದು, ಸರ್ಪ್ಲಸ್ ಬಡ್ಜೆಟ್ ನಮ್ದು.
ಸರ್ಪ್ಲಸ್ ಬಜೆಟ್ ತೋರಿಸಿದ್ರಿ ನೀವು, ಕರೆಕ್ಟ್.
ಸೊ ಯಾವ ರೀತಿ ನಡ್ಸ್ಕೊಂಡು ಹೋಗ್ತೀವಿ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಅದ್ರ ಜೊತೆಗೆ ಶಿಕ್ಷಣದಲ್ಲಿ ಒಂದು ಇಂಪಾರ್ಟೆನ್ಸು ಮತ್ತೆ ಆರೋಗ್ಯದ ವ್ಯವಸ್ಥೆಯಲ್ಲೂ ಇಂಪಾರ್ಟೆನ್ಸು ಬಹಳ ಮುಖ್ಯ ಆಗುತ್ತೆ. ಈ ಒಂದು ಚುನಾವಣೆಯ ಒಂದು ನಾವು ಈಗ ನೋಡ್ತಾ ಹೋದ್ರೆ ಈ ಟ್ರೆಂಡ್ ಏನಿದೆ, this is completely for the social welfare.
Ramanagara ಜಿಲ್ಲೆ ಜೆ ಡಿ ಎಸ್ಗೆ ಜಾಗ ಇಲ್ಲ ಅಲ್ಲಿ ಅಂತ, ಜೆ ಡಿ ಎಸ್ನ ಚುನಾಯಿತ ಸದಸ್ಯರು ಯಾರೂ ಇಲ್ಲ ಅಲ್ಲಿ ಅಂತ ಚುನಾವಣಾ ಆಯೋಗದಿಂದ ಅಧಿಕೃತವಾಗಿ ಘೋಷಣೆ ಆಗಬೇಕು ನಿಖಿಲ್ ಕುಮಾರಸ್ವಾಮಿಯ ಬಗ್ಗೆ ಅಥವಾ ಯೋಗೇಶ್ವರ್ ಗೆದ್ರು ಅಂತ ಹೇಳಿ. ಒಂದು ಕ್ಷೇತ್ರ ಇತ್ತು ರಾಮನಗರದ ಮಟ್ಟಿಗೆ, ಕುಮಾರಸ್ವಾಮಿಯವರು ಜೆ ಡಿ ಎಸ್ಗೆ ಆ ಕ್ಷೇತ್ರವನ್ನು ಕೂಡ ಉಳಿಸ್ಕೊಳ್ಳೋಕ್ಕಾಗಲಿಲ್ಲ.
ನಾಲ್ಕು ಕ್ಷೇತ್ರಗಳ ಭದ್ರಕೋಟೆ ಅಂತ ಕರೆಕ್ಟ್.
ಲೋಕಸಭಾ ಚುನಾವಣೆಯಲ್ಲಿ ಏನು ಡಿ ಕೆ ಸುರೇಶ್ ಅವರು ಸೋತಿದ್ರೋ ಅದಕ್ಕೆ ನಿಖಿಲ್ ಕುಮಾರಸ್ವಾಮಿ ಅವರನ್ನು ಚನ್ನಪಟ್ಟಣದಲ್ಲಿ ಸೋಲಿಸುವ ಮೂಲಕವಾಗಿ ರಾಜಕೀಯ ಪ್ರತೀಕಾರ ಅಂತ ಹೇಳ್ಬೋದು ಅಷ್ಟೇ.
ಸಿ, ನಾವು ಇದನ್ನ ಹೇಳ್ ನೋಡ್ತಾನೆ ಇರ್ಬೇಕಾದ್ರೆ ಹಲವಾರು ಸಂದರ್ಭಗಳಲ್ಲಿ ಹೇಳ್ತಿದ್ವಿ, ಯಾವಾಗ ಬಿಜೆಪಿ ಒಂದು ಅಲಯನ್ಸ್ ಅನ್ನ ಜೆ ಡಿ ಎಸ್ ಅವರಿಬ್ರು ಅಲಯನ್ಸ್ ಮಾಡ್ಕೊಂಡಾಗ ಖಂಡಿತವಾಗ್ಲೂ ನಮ್ಮ ಜೆ ಡಿ ಎಸ್ ಪ್ರಾದೇಶಿಕ ಪಕ್ಷವನ್ನ ಮುಗಿಸೋವಂತಹ ಪ್ರಯತ್ನ ಬಿಜೆಪಿಯಿಂದಾನೇ ಆಗುತ್ತೆ ಅನ್ನೋದು.
ಹ್ಞೂ ಓಕೆ
ಸೊ ಒಂದು ರೀತಿ ಇದು ಸಹ ಒಂದು ಉದಾಹರಣೆ ಆಗಬಹುದು.
ಹ್ಞೂ ಹ್ಞೂ
ಮತ್ತೆ ಇತ್ತೀಚಿನ ದಿನಗಳಲ್ಲಿ ಜನರಿಗೆ ರಾಜಕೀಯ ವ್ಯವಸ್ಥೆ ನಮಗೇನ್ ಕೊಡ್ತಾ ಇದ್ದಾರೆ, ಸಿ ನೀವು ದುಡ್ಡು ಕೊಟ್ಟು ಗೆಲ್ತಿರೋ ಅದು ಬೇಡ, ನಮಗೇನ್ ಕೊಡ್ತಿದ್ದೀರಾ ನೀವು?
ಓಕೆ ಹ್ಞೂ ಹ್ಞೂ every month every month every day ಅನುಕೂಲ ಏನು ಮಾಡಿಕೊಡ್ತಾ ಇದ್ದೀರಿ ನಮಗೆ?
As a voter I am voting you, ನೀವು every day everything counts. ಎಕ್ಸಾಕ್ಟ್ಲಿ, ಒಂದು ಸೋಷಿಯಲ್ ವೆಲ್ಫೇರ್ ಸ್ಕೀಮ್ ಆಗಿ ನಮಗೆ ತಲುಪ್ತಿದ್ಯಾ ಅನ್ನೋದು ಮಾತ್ರ ಈಗ ಜನರು ನೋಡ್ತಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ಒಂದು ಕೋವಿಡ್ ಆದ ನಂತರ ಅಂತೂ ಬಹಳಷ್ಟು ಸಂಕಷ್ಟದಲ್ಲಿ ಪ್ರತಿಯೊಬ್ಬರು, ಅದು variation of classes, lower income ಆಗಿರ್ಬೋದು, ಮಿಡ್ಲ್ ಇನ್ಕಮ್ ಅಂತೂ ಬಹಳ ಒಂದು ಸಮಸ್ಯೆಗೊಳಗಾಗಿರೋ ಸಂದರ್ಭದಲ್ಲಿ ನೀವು ಸರ್ಕಾರಗಳಿಂದ ನಮಗೆ ಒಂದು ಉಡುಗೊರೆ ಅಂತ ಕೊಟ್ಟಾಗ ಏನಾಗುತ್ತೆ, ಆಬ್ವಿಯಸ್ಲಿ ಅದೇ ನಮಗೆ ಕಾಣುತ್ತೆ, ನಿಮ್ಮದು ಏನೂ ಕಾಣೋದಿಲ್ಲ.
ಓಕೆ ಓಕೆ
ನೀವು ಜೆ ಡಿ ಎಸ್, ನೀವು ಕುಮಾರಸ್ವಾಮಿ ಮಗನ ಅಥವಾ ನೀವು ದೇವೇಗೌಡರ ಮಗನ ಅಲ್ಲ, ನಮಗ್ ಕಾಣೋದು ನೀವು ನಮಗೆ ಏನ್ ನೇರವಾಗಿ ಕೊಡ್ತಿದ್ದೀರಾ, ಡೈರೆಕ್ಟ್ ಬೆನಿಫಿಟ್ ನೀವು ವೋಟರ್ಗೆ ಏನ್ ಕೊಡ್ತಿದ್ದೀರಾ.
ಡಿ ಬಿ ಟಿ ಹ್ಞೂ ಹ್ಞೂ
ಸೊ ಈ ರೀತಿ ಒಂದು ಗ್ಯಾರಂಟಿಗಳಿಂದ ಇವತ್ತು ಕಾಂಗ್ರೆಸ್ಸಿನ ಈ ಫಲಿತಾಂಶ ಇರ್ಬೋದು. ಅದೇ ರೀತಿ ನಾವು ಮಹಾರಾಷ್ಟ್ರದಲ್ಲಿ ನೋಡೋದಾದ್ರೆ ಅಲ್ಲಿ ಬಹುತೇಕ completely majority, see two hundred and seventeen ಹತ್ತತ್ರ ಬರ್ತಿದೆ. ಅಲ್ಲೂ ಅಷ್ಟೇ ಒಂದು ನಾಲ್ಕು ಐದು ತಿಂಗಳಿಂದ ಅವರು ಮಹಿಳೆಯರಿಗೆ ಏನ್ ಕೊಡ್ತಿದ್ದಾರೆ ಅದೊಂದೇ ಅಲ್ಲ, ಸರಿಸುಮಾರು ಹದಿನಾಲ್ಕು ಸಾವಿರ ಕೋಟಿಯಲ್ಲಿ ಏಕಾಏಕಿ ಮೂರು ತಿಂಗಳ ಮುಂಚೆ ಲಾ ಅನೌನ್ಸ್ ಮಾಡ್ತಾರೆ ಮಹಿಳೆಯರಿಗೆ ಈ ಸ್ವಯ ಸ್ವಯಂ ಗುಂಪುಗಳಿಗೆ ಒಂದು ಸಹಾಯಧನ, ಅಲ್ಲಲ್ಲೇ ಗುಂಪುಗಳು ಮಾಡ್ಕೊಂಡು ಸ್ತ್ರೀ ಶಕ್ತಿಗಳು ಮಾಡ್ಕೊಂಡು ಅವರು ಅಲ್ಲಿಂದ ಅವ್ರು ಪಿಕಪ್ ಆಗ್ತಾರೆ.
ಓಕೆ ಹ್ಞೂ ಸ್ತ್ರೀ ಶಕ್ತಿ ಗುಂಪುಗಳು.
So a plus point is women again.
Okay
ನೀವು ಮಹಿಳೆಯರಿಗೆ ಯಾವ ರೀತಿ ಎಂಪವರಿಂಗ್ಗೆ ನೀವು ಸರ್ಕಾರಗಳು ಕೊಡ್ತಿದ್ದೀರಾ ಅನ್ನೋದು. ಅದೇ ರೀತಿ ನೀವು ಜಾರ್ಖಂಡಲ್ಲಿ ನೋಡಿದಾಗ ಸಿಲಿಂಡರ್ ಬರುತ್ತದೆ. ಸಿಲಿಂಡರ್ ಏನು ನಾವು ನಾನೂರೈವತ್ತು ಏನೋ ಅನೌನ್ಸ್ ಮಾಡ್ತಾರೆ, ಅದಾದ್ಮೇಲೆ ಅಲ್ಲಿ ಮತ್ತೆ ಮೀಸಲಾತಿ ಪ್ಲೇ ಆಗುತ್ತೆ.
ಓಕೆ
ಮೀಸಲಾತಿಗೆ ಏನು I N D A ಒಕ್ಕೂಟ ಅನೌನ್ಸ್ ಮಾಡುವಂಥ ಗ್ಯಾರಂಟಿಗಳಲ್ಲಿ ಮೀಸಲಾತಿ ಒಂದು, ಮತ್ತೆ ಮಹಿಳೆಯರಿಗೆ ಎರಡೂವರೆ ಸಾವಿರ ರೂಪಾಯಿ, ಇವೆಲ್ಲವೂ ಸಹ ಡಿಸೈಡಿಂಗ್ ಫ್ಯಾಕ್ಟರ್ಗಳಾಗಿ ಇವತ್ತು ಚುನಾವಣೆಗಳ ಒಂದು ಟೈಮಲ್ಲಿ ಕೂತಿದ್ದಾವೆ. ಸೊ ಈ ಒಂದು ಮತ್ತೆ ಇನ್ನೊಂದು ಹೇಳ್ಬೇಕಾದ್ರೆ ಈ ಜನರೇಷನ್ ಮೂವ್ ಆಗ್ತಿದ್ದಂಗೆ ಪೊಲಿಟಿಷಿಯನ್ಸ್ ಅಲ್ಲೂ ಕೂಡ ಆ ಒಂದು ವೇರಿಯೇಷನ್ಸ್ ಕಾಣ್ತಾ ಬರ್ತಾ ಇದೆ, ಸ್ಟ್ರಾಟಜಿಕಲ್ ಚೇಂಜಸ್ ಕಾಣ್ತಾ ಬರ್ತಾ ಇದೆ.
ಹ್ಞೂ ಸ್ಟ್ರಾಟಜಿಕಲ್ ಚೇಂಜಸ್.
ಸೊ ಒಂದು ರೀತಿ ನಮ್ ಈಗ ಸಿ ಜಾತಿ ಸಮೀಕರಣ ಈಗ ಅದು ಸಹ ಒಂದು ರೀತಿ ಕುಸ್ತಾ ಬರ್ತಾ ಇದೆ. ಸಿ ಇಲ್ಲಿ ಜಾತಿಯಿಂದ ಯಾರು ಏನು ಬೆನಿಫಿಟ್ ಅಲ್ಲ ನಮಗೆ, ಸರ್ಕಾರಗಳಿಂದ ಯಾವುದೇ ಜಾತಿಯವರು ತಗೊಳ್ತಾ ಇದ್ದಾರೆ. ಮತ್ತೆ ನೀವು ಹಣದಿಂದ ಚುನಾವಣೆಗಳು ಮಾಡ್ತಿದ್ರಿ, ಎಷ್ಟೋ ಕೋಟಿ ಇವತ್ತು ಚೆಲ್ಲಾಡ್ಬಿಟ್ಟಿದ್ದಾರೆ, but result we are seeing. ಮತ್ತೆ ಕುಟುಂಬ ರಾಜಕಾರಣಗಳು ಮತ್ತೆ ಪ್ರಾದೇಶಿಕ ಪಕ್ಷಗಳಿದಾವಲ್ಲ, ಅದನ್ನ ಯಾವ ರೀತಿ ಉಳಿಸ್ಕೋಬೋದಾಗಿತ್ತು ಅವ್ರು ಬಹಳ ಅದ್ಭುತವಾಗಿ ಜೆ ಡಿ ಎಸ್ ಅವರು ತಮ್ಮ ಕಾರ್ಯಕರ್ತರಾಗಿರ್ಬೋದು, ತಮ್ಮ ಸಂಘಟನೆಯನ್ನ ಬಲ ಮಾಡಿ ಸ್ವಲ್ಪ ಸ್ಟ್ರಾಟಜಿಕಲಿ ಅವ್ರು ಪ್ಲೇ ಮಾಡಿ ಮಾಡ್ಬೋದಾಗಿತ್ತು.
ಹ್ಞೂ ಓಕೆ ಮೇಡಮ್, ಪ್ರಾದೇಶಿಕ ಪಕ್ಷಗಳು ಅಳಿವಿನ ಅಂಚಿನಲ್ಲಿವೆಯಾ ದೇಶದಲ್ಲಿ?
ಖಂಡಿತವಾಗ್ಲೂ ಸಿ ಪ್ರಾದೇಶಿಕ ಪಕ್ಷಗಳನ್ನ ಈ ಬಿಜೆಪಿ ಒಂದು ಸರ್ ಖಂಡಿತ ದಕ್ಷಿಣ ಭಾರತದ ಶಕ್ತಿ ಏನಿದೆ ಇವತ್ತು ತಮಿಳ್ನಾಡಲ್ಲಾಗಿರ್ಬೋದು ಬಹಳ ಸ್ಟ್ರಾಂಗ್ ಆಗಿದೆ.
ದಕ್ಷಿಣ ಭಾರತದ ಶಕ್ತಿನೇ ಪ್ರಾದೇಶಿಕ ಪಕ್ಷಗಳು ಮೇಡಮ್.
ಇವಾಗ ನಾವು ಮಹಾರಾಷ್ಟ್ರದಲ್ಲೂ ನೋಡ್ತಾ ಇದೀವಿ. ಬಟ್ ಮಹಾರಾಷ್ಟ್ರದಲ್ಲಿ ನೋಡ್ಬೇಕಾದ್ರೆ ಈ ಬಿಜೆಪಿಯಿಂದಾನೇ ಅಲ್ವಾ ಇವತ್ತು ಇಷ್ಟು ಅವಾಂತರಗಳಾಗಿರೋದು. ಅವ್ರು ಬಹಳ ಚೆನ್ನಾಗಿ ಒಂದು ದೊಡ್ಡ ಸ್ಟೇಟ್ ಆಗಿ ಒಂದು ಒಳ್ಳೆ ಪಾಲಿಟಿಷಿಯನ್ಸ್ ಆಗಿ ಅವ್ರು ನಡೆಸ್ತಿದ್ರು.
Okay
ಆದ್ರೆ ಇವತ್ತು ಬಿಜೆಪಿ ಅವರನ್ನು ಸಹ ಹದಗೆಟ್ಟಿದೆ. ಸೊ ಈ ಬಿಜೆಪಿಯ ಅಸ್ತ್ರನೇ ಅದು. ನೀವು ಎಲ್ಲಿ ಪ್ರಾದೇಶಿಕ ಪಕ್ಷಗಳಿದಾವೋ ಅಲ್ಲಿ ಒಡೆಯುವಂತ ಕೆಲಸ ಮಾಡ್ತಾರೆ. ಎಲ್ಲೋ ಒಂದ್ ಕಡೆ ಮತ್ತೆ ಪ್ರಾದೇಶಿಕ ಪಕ್ಷಗಳು ಒಂದು ಬಲ ಬರಬೇಕು. ಆದ್ರೆ ಇಲ್ಲಿ ಜೆ ಡಿ ಎಸ್ ಅವರ ಒಂದು ಪತನ ಇದೆಯಲ್ಲ, ಅದು ಇಲ್ಲಿಂದಾನೇ ಶುರು ಆಗ್ತಿದೆ ಅನ್ನೋದು ಬಹಳ ಸ್ಪಷ್ಟವಾಗಿ ಕಾಣಿಸ್ತಿದೆ.
okay okay thank you so much madam ಈ ಡಿಬೇಟಲ್ಲಿ.